ನಮಸ್ಕಾರ, ನಮ್ಮ ಮಹೇಂದ್ರ ಅಂತ. ನಮ್ಮದು ಯರಮ್ನಳ್ಳಿ, ಪಾವಗಡ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಾವು 5 ವರ್ಷದಿಂದ ಟೊಮೊಟೊ ಬೆಳೀತಾ ಇದ್ವಿ. ನೋಡಿ, ಚೆನ್ನಾಗಿದೆ. ಇಲ್ಲಿ ಸಮೃದ್ಧಿ ಬಂದು ಸಮೃದ್ಧಿ ಹಾಕಿದ್ವಿ ಫಸ್ಟಲ್ಲಿ. ಅದರಿಂದಾಗಿ ಚೆನ್ನಾಗಿ ಬರ್ತಾ ಇದೆ. ನಾವು ಒಂದು ಈ ಗಿಡ ಬಂದ್ಬಿಟ್ಟು ಒಂದು 35-40 ಕಟಿಂಗ್ ತನಕ ಬರುತ್ತೆ. ಸಮೃದ್ಧಿ ಗೊಬ್ಬರ ಹಾಕಿರೋದ್ರಿಂದನೇ ಬರ್ತಾ ಇರೋದು ಇದು. ಅದರಿಂದ ಸಮೃದ್ಧಿ ಆಗ್ಬೋದು, BHL ಆಗ್ಬೋದು. ಇಲ್ಲಿ ಒಂದು 6 ವರ್ಷದಿಂದ ನಾವು ಟೊಮೊಟೊ ಬೆಳೀತಾ ಇದ್ದೀವಿ. ಮುಂಚೆ 2 ವರ್ಷ ಕೆಮಿಕಲ್ ಹಾಕಿ ಕೆಮಿಕಲಿಂದ ಬೆಳೆದಿವಿ. ಈಗ ಒಂದು 5-4 ವರ್ಷದಿಂದ ಸಮೃದ್ಧಿ ಹಾಕ್ತಾ ಇದ್ವಿ. ಅವಾಗ ಹೋದ ಬೆಳೆಯಲ್ಲಿ ಸಮೇತ ಒಂದು 33-34 ಕಟಿಂಗ್ ತನಕ ಬೆಳೆದಿದ್ದೀನಿ, ತೆಗೆದಿದ್ದೀನಿ. ರೇಟ್ ಸಿಕ್ಕಿಲ್ಲ ಅಂದು ನಮ್ಮ ಚಿಗುರು ತೋಟದಲ್ಲಾದರೂ ರೇಟ್ ಸಿಕ್ಕಿ ಅಮೌಂಟ್ ಆಗಿದೆ. 6-7 ವರ್ಷದಿಂದ ಬೆಳೀತಾ ಇದೀವಿ ಟೊಮೊಟೊ. ಇಲ್ಲಿ ಮುಂದೆ ಒಂದು 2 ವರ್ಷ ಲಾಸ್ ಆಯಿತು. ತಿರುಗಿ ಮತ್ತೆ ಒಂದು 4 ವರ್ಷದಿಂದ ಇವರು ಕಾರ್ತಿಕ್ ಅವ್ರು ಸಿಕ್ಕಿದ್ರು. ಅವ್ರ ಮಾರ್ಗದರ್ಶನದಿಂದ ಚೆನ್ನಾಗಿ ಬರ್ತಾ ಇದೆ ಬೆಳೆನು. 3 ವರ್ಷದಿಂದ ಇದು ಸಮೃದ್ಧಿ, ಉಮಿಗ್ರೀನು, BHL ಇವೆಲ್ಲ ಯೂಸ್ ಮಾಡ್ತಾ ಇದ್ವಿ. ಇವ್ರು ಕಾರ್ತಿಕ್ ಅವ್ರು ನಾವು ಒಂದು ಫೋಟೋ ಹಾಕಿದ್ರೆ ಅದು ನಾವು ಹೇಳಿದ ತಕ್ಷಣನೇ ಅದು ಇದು ಮಾಡ್ತಾರೆ. ರೆಫರೆನ್ಸ್ ಚೆನ್ನಾಗಿದೆ, ಬೆಳಿಬೋದೆಲ್ಲ. 4 ವರ್ಷದಿಂದ ಏನು ಟೊಮೊಟೊ ಚೆನ್ನಾಗಿ ಬರ್ತಾ ಇದೆ. ಇದು ಟೊಮೊಟೊ ಇದರಲ್ಲೇ ನಾನು ಟ್ಯಾಕ್ಟ್ರೆಲ್ಲ ತಗೊಂಡಿದ್ದೀನಿ, ಚೆನ್ನಾಗಿದೆ.